ಮಧು ಬಂಗಾರಪ್ಪ ಪಾಪ ಒಂದು ಸಚಿವರು.
ಕುಮಾರ್ ಬಂಗಾರಪ್ಪನೇ ತಗೊಂಡ್ರಪ್ಪ, ಆಯ್ತು ಯಾಕೆ ಅವ್ರು ಮಾಡ್ತಿರೋದ್ ಬಗ್ಗೆನೇ ಹೇಳಿ.
ಆಯ್ತಣ್ಣ, ಆಯಿತು, ನಾನು ಹೇಳ್ತೀನಿ. ಮಿಸ್ಟರ್ ಕುಮಾರ್ ಬಂಗಾರಪ್ಪ, ಎಷ್ಟು ವರ್ಷ BJP ಬಂದು BJP ತತ್ವ ಸಿದ್ಧಾಂತ ಗೊತ್ತಿದೆಯಾ? ವಿಜಯ ನಿಲ್ಲಿಸಕ್ಕೆ ನೀನು ಯಾರು? ರಾಷ್ಟ್ರೀಯ ನಾಯಕರು ನಮ್ಮ ಮೋದಿಜಿ, ಅಮಿತ್ ಶಾಜಿ, ನಡ್ಡಾಜಿ, ಸಂತೋಷಿ ಮಾಡಿದ್ದು. ಅವರು ಮಾಡಿ ಹೇಳಿಕೆಯನ್ನು ನೀವು ಇಳಿಸ್ತೀವಿ ಇಳಿಸ್ತೀವಿ ಅವ್ರಿಗೆ ಅಪಮಾನ ಮಾಡ್ತೀರಾ? ನಾವು ಹೇಳ್ತೀವಿ ವಿಜಯೇಂದ್ರ ಅವರು ಒಳ್ಳೆ ಸಂಘಟನಾ ಚತುರು, ಒಳ್ಳೆ ಕೆಲಸ ಮಾಡಿದರೆ ಮುಂದುವರಿತಾರೆ ಅಂತ ವಿಶ್ವಾಸ ನಮಗಿದೆ.
ಸರ್, ಬಸವರಾಜ ಬೊಮ್ಮಾಯಿಯವರು ಕೂಡ ಪ್ರಯತ್ನ ನಡೆಸ್ತಾ ಇದ್ದಾರೆ ಬದಲಾವಣೆ ಮಾಡಿಸೋದಕ್ಕೆ.
ಏನಪ್ಪ?
ಬೊಮ್ಮಾಯಿಯವರು ಅವರು ಕೂಡ ತೆರೆಮರೆಯ ಪ್ರಯತ್ನ ಮಾಡಿಸ್ತಾ ಇದ್ದಾರೆ ಅನ್ನೋದು ಸುದ್ದಿ ಸರ್.
ಹಾಂ, ಅಲ್ಲಣ್ಣ, ಯಾರು ಪ್ರಯತ್ನ ಮಾಡ್ತಾರಂತ ನನ್ನ ಎದುರಿಗೆ ಹೇಳಿದರೆ ನನಗೆ ಹೆಂಗೆ ಗೊತ್ತಾಗುತ್ತೆ? ನೀನು ಅವ್ರನ್ನೇ ಕೇಳಬೇಕು, ನಾನೇ ಕೇಳೋಕೋನ?
ನೀವು ಕೇಳಿ ಸರ್, ಬೊಮ್ಮಾಯಿಯವರು
ಅಲ್ಲ, ನೀನೇ ಕೇಳು.
ಅಲ್ಲ, ಇವ್ರು ಅವ್ರು ಬೆಂಬಲಿಸ್ತಾ
ಏನು ಈ ರೀತಿ
ಅವ್ರ ಬೆಂಬಲ ಇದೆ ಅಂತ.
ಇದ್ದಾರಲ್ಲ, ಹಂಗಾಗಿ ಕೇಳಿದ್.
ಅಲ್ಲ, ಯಾವ್ದು ಇಳಿಸ್ತಿದ್ರಂತ ಸತ್ಯನ ಸುಳ್ಳಂತ ಅವ್ರು ಕೇಳಿಬಿಟ್ಟು ನಾನು ಕೇಳಿದ್ರೆ ನಮಗೆ ವಿಜಯೇಂದ್ರ ಮುಖ್ಯಮಂತ್ರಿ, ಅದೇ ಕ್ಷಮಿಸಿ, ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ.
ಅಲ್ಲ, ನಿಮ್ಮ ಪಕ್ಷದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ಅನ್ನೋದನ್ನ ಅವ್ರು.
ಅಣ್ಣ, ಕಾಂಗ್ರೆಸ್ಸು ಕೆಟ್ಟು ನಾಡ್ತಾ ಇದೆ, ಕೊಳಚೆ ಕಾಂಗ್ರೆಸ್ಸು. ಅದನ್ನು ಹೇಳ್ಬಿಟ್ರೆ ಹಿಂಗೆ ಪತ್ರಿಕೆ ಹಿಂಗೆ ಓಪನ್ ಮಾಡಿದ್ರೆ ಮುಖಪುಟದಲ್ಲಿ ರಾಜಾರಿಸ್ತಾರೆ. ಅವ್ರ ಕಚ್ಚಾಟಗಳು, ಆಂತರಿಕ ಕಚ್ಚಾಟಗಳು, ಆಂತರಿಕ ಕಚ್ಚಾಟ ಸರ್ಕಾರ ಪತನ ಆಗುತ್ತೆ. ಇದ್ರ ಜೊತೆಗೆ ಯಾವುದೇ ಚಾನಲ್ ರಿಮೋಟ್ ಹಾಕಿರು ಎಲೆಕ್ಟ್ರಾನಿಕ್ ಮೀಡಿಯಾ ಹಿಂಗೆ ಓಪನ್ ಮಾಡಿದರೆ ಪರ್ಸೆಂಟೇಜು, ಮನೆಗಳು ಭ್ರಷ್ಟಾಚಾರ, ಕಾಮಗಾರಿ ಭ್ರಷ್ಟಾಚಾರ, ಏನು ರಾಜೀನಾಮೆ ಕೊಡಬೇಕು ಜಮೀರ್ ಅಹಮದ್, ಅವ್ರದ್ದು ಕರ್ಮಕಾಂಡ ಭ್ರಷ್ಟಾಚಾರ ಅವ್ರದ್ದು ನಾಡ್ತೈತೆ.
ವರ್ಗಾವಣೆ
ನೋಡೋಣ. ಧನ್ಯವಾದಗಳು.
ನಿಮಗೆ ಲಾಭ ಅಲ್ಲ ಬಿಡಿ ಸರ್, ನಿಮಗೆ ಲಾಭ ಸರ್.
ಆಯ್ತಣ್ಣ, ಭಾರತೀಯ ಜನತಾ ಪಾರ್ಟಿ ಯಾವುದೋ ಒಳಜಗಳಿಂದ ನಾವು ರಾಜಕಾರಣಕ್ಕೆ ಬರಲ್ಲ. ನಮ್ಮ ಹೋರಾಟಗಳು, ಸಂಘಟನೆ ಸಾಮರ್ಥ್ಯ, ನಾವು ಅಧಿಕಾರಕ್ಕೆ ಬರ್ತೀವಿ. ಧನ್ಯವಾದಗಳು.
ನಮ್ಮ ಕಾರ್ಯಕ್ರಮಗಳು.
ನಮ್ಮ ಕಾರ್ಯಕ್ರಮಗಳು, ನಾವು ಕೊಟ್ಟಿರ್ತಕ್ಕಂಥ ಯೋಜನೆಗಳು, ಅದ್ರ ಆಧಾರದ ಮೇಲೆ ನಾವು ರಾಜಕಾರಪ್ಪ ಮಧು ಬಂಗಾರಪ್ಪ ಪಾಪ ಒಂದು ಸಚಿವರು.
ಕುಮಾರ್ ಬಂಗಾರಪ್ಪನೇ ತಗೊಂಡ್ರಪ್ಪ, ಆಯ್ತು ಯಾಕೆ ಅವ್ರು ಮಾಡ್ತಿರೋದ್ ಬಗ್ಗೆನೇ ಹೇಳಿ.
ಆಯ್ತಣ್ಣ, ಆಯಿತು, ನಾನು ಹೇಳ್ತೀನಿ. ಮಿಸ್ಟರ್ ಕುಮಾರ್ ಬಂಗಾರಪ್ಪ, ಎಷ್ಟು ವರ್ಷ BJP ಬಂದು BJP ತತ್ವ ಸಿದ್ಧಾಂತ ಗೊತ್ತಿದೆಯಾ? ವಿಜಯ ನಿಲ್ಲಿಸಕ್ಕೆ ನೀನು ಯಾರು? ರಾಷ್ಟ್ರೀಯ ನಾಯಕರು ನಮ್ಮ ಮೋದಿಜಿ, ಅಮಿತ್ ಶಾಜಿ, ನಡ್ಡಾಜಿ, ಸಂತೋಷಿ ಮಾಡಿದ್ದು. ಅವರು ಮಾಡಿ ಹೇಳಿಕೆಯನ್ನು ನೀವು ಇಳಿಸ್ತೀವಿ ಇಳಿಸ್ತೀವಿ ಅವ್ರಿಗೆ ಅಪಮಾನ ಮಾಡ್ತೀರಾ? ನಾವು ಹೇಳ್ತೀವಿ ವಿಜಯೇಂದ್ರ ಅವರು ಒಳ್ಳೆ ಸಂಘಟನಾ ಚತುರು, ಒಳ್ಳೆ ಕೆಲಸ ಮಾಡಿದರೆ ಮುಂದುವರಿತಾರೆ ಅಂತ ವಿಶ್ವಾಸ ನಮಗಿದೆ.
ಸರ್, ಬಸವರಾಜ ಬೊಮ್ಮಾಯಿಯವರು ಕೂಡ ಪ್ರಯತ್ನ ನಡೆಸ್ತಾ ಇದ್ದಾರೆ ಬದಲಾವಣೆ ಮಾಡಿಸೋದಕ್ಕೆ.
ಏನಪ್ಪ?
ಬೊಮ್ಮಾಯಿಯವರು ಅವರು ಕೂಡ ತೆರೆಮರೆಯ ಪ್ರಯತ್ನ ಮಾಡಿಸ್ತಾ ಇದ್ದಾರೆ ಅನ್ನೋದು ಸುದ್ದಿ ಸರ್.
ಹಾಂ, ಅಲ್ಲಣ್ಣ, ಯಾರು ಪ್ರಯತ್ನ ಮಾಡ್ತಾರಂತ ನನ್ನ ಎದುರಿಗೆ ಹೇಳಿದರೆ ನನಗೆ ಹೆಂಗೆ ಗೊತ್ತಾಗುತ್ತೆ? ನೀನು ಅವ್ರನ್ನೇ ಕೇಳಬೇಕು, ನಾನೇ ಕೇಳೋಕೋನ?
ನೀವು ಕೇಳಿ ಸರ್, ಬೊಮ್ಮಾಯಿಯವರು
ಅಲ್ಲ, ನೀನೇ ಕೇಳು.
ಅಲ್ಲ, ಇವ್ರು ಅವ್ರು ಬೆಂಬಲಿಸ್ತಾ
ಏನು ಈ ರೀತಿ
ಅವ್ರ ಬೆಂಬಲ ಇದೆ ಅಂತ.
ಇದ್ದಾರಲ್ಲ, ಹಂಗಾಗಿ ಕೇಳಿದ್.
ಅಲ್ಲ, ಯಾವ್ದು ಇಳಿಸ್ತಿದ್ರಂತ ಸತ್ಯನ ಸುಳ್ಳಂತ ಅವ್ರು ಕೇಳಿಬಿಟ್ಟು ನಾನು ಕೇಳಿದ್ರೆ ನಮಗೆ ವಿಜಯೇಂದ್ರ ಮುಖ್ಯಮಂತ್ರಿ, ಅದೇ ಕ್ಷಮಿಸಿ, ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ.
ಅಲ್ಲ, ನಿಮ್ಮ ಪಕ್ಷದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ಅನ್ನೋದನ್ನ ಅವ್ರು.
ಅಣ್ಣ, ಕಾಂಗ್ರೆಸ್ಸು ಕೆಟ್ಟು ನಾರ್ತಾ ಇದೆ. ಕೊಳಚೆ ಕಾಂಗ್ರೆಸ್ಸು ಅದನ್ನು ಹೇಳ್ಬಿಟ್ರೆ ಹಿಂಗೆ ಪತ್ರಿಕೆ ಹಿಂಗೆ ಓಪನ್ ಮಾಡಿದ್ರೆ ಮುಖಪುಟದಲ್ಲಿ ರಾಜಾರಿಸ್ತಾರೆ. ಅವ್ರ ಕಚ್ಚಾಟಗಳು, ಆಂತರಿಕ ಕಚ್ಚಾಟಗಳು, ಆಂತರಿಕ ಕಚ್ಚಾಟ ಸರ್ಕಾರ ಪತನ ಆಗುತ್ತೆ. ಇದ್ರ ಜೊತೆಗೆ ಈ ಯಾವುದೇ ಚಾನಲ್ ರಿಮೋಟ್ ಹಾಕಿರು ಎಲೆಕ್ಟ್ರಾನಿಕ್ ಮೀಡಿಯಾ ಹಿಂಗೆ ಓಪನ್ ಮಾಡಿದರೆ ಪರ್ಸೆಂಟೇಜು, ಮನೆಗಳು ಭ್ರಷ್ಟಾಚಾರ, ಕಾಮಗಾರಿ ಭ್ರಷ್ಟಾಚಾರ, ಏನು ರಾಜೀನಾಮೆ ಕೊಡಬೇಕು ಜಮೀರ್ ಅಹಮದ್ ಅವ್ರದ್ದು ಕರ್ಮಕಾಂಡ ಭ್ರಷ್ಟಾಚಾರ ಅವ್ರದ್ದು ನಾರ್ತೈತೆ.
ವರ್ಗಾವಣೆ.
ನೋಡೋಣ. ಧನ್ಯವಾದಗಳು.
ನಿಮಗೆ ಲಾಭ ಅಲ್ಲ ಬಿಡಿ ಸರ್, ನಿಮಗೆ ಲಾಭ ಸರ್.
ಆಯ್ತಣ್ಣ, ಭಾರತೀಯ ಜನತಾ ಪಾರ್ಟಿ ಯಾವುದೋ ಒಳಜಗಳಿಂದ ನಾವು ರಾಜಕಾರಣಕ್ಕೆ ಬರಲ್ಲ. ನಮ್ಮ ಹೋರಾಟಗಳು ಸಂಘಟನೆ ಸಾಮರ್ಥ್ಯ, ನಾವು ಅಧಿಕಾರಕ್ಕೆ ಬರ್ತೀವಿ. ಧನ್ಯವಾದಗಳು.
ನಮ್ಮ ಕಾರ್ಯಕ್ರಮಗಳು.
ನಮ್ಮ ಕಾರ್ಯಕ್ರಮಗಳು, ನಾವು ಕೊಟ್ಟಿರ್ತಕ್ಕಂಥ ಯೋಜನೆಗಳು, ಅದರ ಆಧಾರದ ಮೇಲೆ ನಾವು ರಾಜ.